ಅಪ್ಪ ಇಲ್ಲಿ.
ಏನದು?
ಮೆಡಲ್.
ಏನು ಮೆಡಲು?
ಸ್ಪೆಲ್ ಬಿದು.
ಸ್ಪೆಲ್ ಬಿ ಬರ್ದಿದ್ದ?
ಹ್ಮ್.
ಏನಿದು? Little Hands contest champion. Wow, super. ಐನೂರು ರೂಪಾಯಿ ಕಟ್ಟಿದ್ಕು ಸಾರ್ಥಕ ಆಯಿತು. ಇದಿಷ್ಟೇನ ಕೊಟ್ಟಿದ್ದು?
ಒಂದ್ ನಿಮಿಷ, ನಿನ್ ಕಣ್ ಮುಚ್ಕೊ.
ನಾನು ಕಣ್ಣು ಮುಚ್ಕೋಬೇಕಾ?
ಹ್ಮ್, ಮುಚ್ಚು.
ಆಯ್ತು, ಓಕೆ.
ಕಣ್ ನಾನು ಹೇಳೋ ತನಕ ಕಣ್ ಬಿಡ್ಬಾರ್ದು.
ಹ್ಞೂ ಹ್ಞೂ ಹ್ಞೂ.
ಏನ ನಾನು ಹೇಳದ್ಮೇಲೆ ಕಣ್ ಬಿಡ್ಬೇಕು. ಹಾ, ಬಿಡು.
Wow, certificate certificate medal.
ಹ್ಮ್.
ಏನಿದಿದು certificate? Jeevitha K Jain International Public School for outstanding performance in Little Hands Olympiad and has been selected for the state cum national level competition. Wow, chairman Amalendu Ghosh I A S I A S officer signature ಮಾಡಿರೋ ಒಂದು ಸರ್ಟಿಫಿಕೇಟ್ ತಗೊಂಡಿದ್ಯಾ? ಗ್ರೇಟ್.
ಒಂದ್ ನಿಮಿಷ. ನೋಡಿ ನೋಡಿ, ನಮ್ ಸ್ಕೂಲ್ ಹತ್ರ ಜೇನುಹುಳ ಇದೆ.
ಆ ಇದ್ರ ಬಗ್ಗೆ ಹೇಳ ಫಸ್ಟಲ್ಲಿ.
ಅಯ್ಯೋ.
ಹಾಂ, ಜೇನುಹುಳದ ಮ್ಯಾಟ್ರ್ ಹೇಳ್ತಾನೆ. ಹಾಂ, ಇದನ್ನ ಹೇಳು. ಸರ್ಟಿಫಿಕೇಟ್ ನಿಮಗೆ ಮೆಡ್ಲ್ ಯಾರು ಹಾಕಿದ್ದು? ಮೆಡ್ಲ್ ಯಾರು ಹಾಕಿದ್ದು? ಸರ್ಟಿಫಿಕೇಟ್ ಯಾರು ಕೊಟ್ಟಿದ್ದು? ಹ್ಞೂ.
ಇದು ಇದಾ?
ಹಾಂ, ಯಾರು ಯಾರು?
ಇದಾ?
ಹಾಂ, ಸರ್ಟಿಫಿಕೇಟ್ ಯಾರು ಕೊಟ್ಟಿದ್ದು?
ಇದು
ಕರೆಕ್ಟಾಗಿ ಹಿಡ್ಕೊ.
ಇದು ಯಾರು ಕೊಟ್ಟಿದ್ದು ಅಂದ್ರೆ ಮ್ಯಾಮು.
ಹಾಂ. ಹಾಂ. ಮ್ಯಾಮ್. ಮೆಡ್ಲ್ ಯಾರು ಹಾಕಿದ್ದು?
ಇದು ಸರು.
ಹೌದಾ? ಹಿಡ್ ಸರಿ, ಹಿಡ್ಕೊ, ಒಂದು ಫೋಟೋ ತಗೋತೀನಿ.
ಯಾರು ಸರ್ ಗೊತ್ತಾ?
ಕರೆಕ್ಟಾಗಿ ಹಿಡ್ಕೊ. ಹಾಂ ಹಾಂ, ಹಂಗೆ ಹಂಗೆ. ಹಾಂ, ಮೇಲಕ್ಕೆತ್ತು, ಸ್ವಲ್ಪ ಮೇಲಕ್ಕೆತ್ತು. ಹಾಂ, ಹಂಗೆ.
ಯಾರ್ಯಾರು ಚೆನ್ನಾಗಿ ಬರ್ದಿದ್ರು ಅವ್ರಿಗೆ ಮಾತ್ರ ಕೊಡೋದು.